ನಮಸ್ಕಾರ, Satvika Gnanam ಚಾನಲ್ಗೆ ಸ್ವಾಗತ. ಇಂದು ನಾವು ವಿಘ್ನ ನಿವಾರಕ ಎಂದೇ ಪ್ರಸಿದ್ಧವಾಗಿರುವ ಭಗವಾನ್ ಗಣೇಶನನ್ನು ಸ್ಮರಿಸಿ ವಿಘ್ನಗಳನ್ನು ನಿವಾರಿಸುವ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಶ್ಲೋಕ, ಇದರ ಅರ್ಥ, ವಿವರಗಳು ಹಾಗೂ ಪ್ರಯೋಜನಗಳ ಬಗ್ಗೆ ತಿಳಿದುಕೊಳ್ಳೋಣ. ಗಣಪತಿ ಎಂದು ಕರೆಯಲ್ಪಡುವ ಭಗವಾನ್ ಗಣೇಶ ಹಿಂದೂ ಧರ್ಮದಲ್ಲಿ ಅತ್ಯಂತ ಪೂಜ್ಯ ಮತ್ತು ಪ್ರೀತಿಯ ದೇವತೆಗಳಲ್ಲಿ ಒಬ್ಬರು. ಅವರು ಅಡೆತಡೆಗಳನ್ನು ನಿವಾರಿಸುವವರು, ಜ್ಞಾನದ ಪೋಷಕ ಮತ್ತು ಬುದ್ಧಿವಂತಿಕೆ, ಸಮೃದ್ಧಿ, ಅದೃಷ್ಟದ ದೇವರು ಎಂದು ಪರಿಗಣಿಸಲಾಗಿದೆ. ಗಣೇಶನನ್ನು ಸಾಮಾನ್ಯವಾಗಿ ದುಂಡು ಮುಖದ, ಆನೆ ತಲೆಯ ದೇವರಂತೆ ದೊಡ್ಡ ಹೊಟ್ಟೆ, ನಾಲ್ಕು ತೋಳುಗಳು ಮತ್ತು ಸಿಹಿ ಸ್ವಭಾವದೊಂದಿಗೆ ಚಿತ್ರಿಸಲಾಗುತ್ತದೆ. ಗಣೇಶನ ಆನೆ ತಲೆಯು ಬುದ್ಧಿವಂತಿಕೆಯನ್ನು ಸಂಕೇತಿಸುತ್ತದೆ ಮತ್ತು ದೊಡ್ಡ ಹೊಟ್ಟೆಯು ಎಲ್ಲ ಅಡೆತಡೆಗಳನ್ನು ಹೀರಿಕೊಳ್ಳುವ ಮತ್ತು ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತದೆ. ಗಣೇಶನು ಭಗವಾನ್ ಶಿವ ಮತ್ತು ಪಾರ್ವತೀ ದೇವಿಯ ಮಗ, ಸ್ವರ್ಗದ ದ್ವಾರಗಳ ರಕ್ಷಕ ಮತ್ತು ಆಶೀರ್ವಾದ, ಯಶಸ್ಸನ್ನು ನೀಡುವವನು ಎಂದು ಪರಿಗಣಿಸಲಾಗಿದೆ. ಗಣೇಶನ ವಾಹನವು ಇಲಿಯಾಗಿದ್ದು, ಇದು ನಮ್ರತೆ ಮತ್ತು ಚಾತುರ್ಯದಿಂದ ಸವಾಲುಗಳ ಮೂಲಕ ಸಂಚಾರ ಮಾಡುವ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತದೆ. ಗಣೇಶನನ್ನು ಪೂಜಿಸುವುದರಿಂದ ಮಂಗಳಕರ ಆರಂಭ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಗಣೇಶನ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನು ಕೋರಲು ಗಣೇಶನ ಮಂತ್ರವಾದ ಓಂ ಗಣೇಶಾಯ ನಮಃ ಎಂದು ಪಠಿಸಲಾಗುತ್ತದೆ. ಶ್ಲೋಕ: ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ.
ಈ ಶ್ಲೋಕದ ಅರ್ಥವನ್ನು ತಿಳಿದುಕೊಳ್ಳೋಣ. ನಾನು ಬಾಗಿದ ಸೊಂಡಿಲು ಹೊಂದಿರುವ, ದೊಡ್ಡ ದೇಹವನ್ನು ಹೊಂದಿರುವ, ವೈಭವವು ಸಾವಿರ ಸೂರ್ಯನಂತೆಯೇ ಇರುವ ಭಗವಾನ್ ಗಣೇಶನಿಗೆ ನಮಸ್ಕರಿಸುತ್ತೇನೆ. ದಯವಿಟ್ಟು ನಾನು ಮಾಡುವ ಎಲ್ಲ ಕೆಲಸಗಳಿಂದ ಅಡೆತಡೆಗಳನ್ನು ತೆಗೆದುಹಾಕಿ ಎಂದು ಪ್ರಾರ್ಥಿಸುತ್ತೇನೆ. ಈ ಶ್ಲೋಕದ ವಿವರಗಳು ಹೀಗಿವೆ. ಮೊದಲು ಗಣೇಶನನ್ನು ಪೂಜಿಸಿ, ಅವನು ಅಡೆತಡೆಗಳನ್ನು ಹೋಗಲಾಡಿಸುವವನು. ನಮ್ಮ ಹಾದಿಯಲ್ಲಿನ ಅಡೆತಡೆಗಳನ್ನು ತೆಗೆದುಹಾಕಲು ಈ ಪ್ರಸಿದ್ಧ ಶ್ಲೋಕವನ್ನು ಪಠಿಸಲಾಗುತ್ತದೆ. ಯಾವುದೇ ಕೆಲಸ ಅಥವಾ ಪೂಜೆಯನ್ನು ಪ್ರಾರಂಭಿಸುವ ಮೊದಲು ಬಳಸಲು ಇದು ಅತ್ಯುತ್ತಮವಾದ ಶ್ಲೋಕವಾಗಿದೆ. ಈ ಶ್ಲೋಕದ ಪ್ರಯೋಜನಗಳು ಹೀಗಿವೆ. ಈ ಶ್ಲೋಕವನ್ನು ಪಠಿಸುವುದರಿಂದ ನಿಮ್ಮ ಯಶಸ್ಸಿನ ಹಾದಿಯಲ್ಲಿರುವ ಅಡೆತಡೆಗಳೆಲ್ಲವನ್ನು ತೆಗೆದುಹಾಕುತ್ತದೆ ಹಾಗೂ ತೊಂದರೆಗಳಿಂದ ಮುಕ್ತಿ ಸಿಗುವಂತೆ ಮಾಡುತ್ತದೆ. ಈ ಶ್ಲೋಕವು ಮಾನವನ ಯಶಸ್ಸಿಗೆ ಕಾರಣವಾಗುತ್ತದೆ ಹಾಗೂ ಸಂತೋಷವನ್ನು ತರುತ್ತದೆ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ನ ಎಲ್ಲ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆಲ್ ಎನ್ನುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.